ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ಮತ್ತೊಂದು ಭಾನುವಾರ, ಮತ್ತೊಂದು ಸಾಹಿತ್ಯದ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಈಗಾಗಲೇ ಯೂಟ್ಯೂಬಲ್ಲಿ ಈಗಾಗಲೇ ಒಂದೂವರೆ ವರ್ಷದಿಂದ ನಾವು ಈ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿದ್ವಿ. ಏಳ್ನೂರಕ್ಕೂ ಹೆಚ್ಚು ಜನ ಈ ಕಾರ್ಯಕ್ರಮವನ್ನು ಮೆಚ್ಚಿ ದಿನ ದಿನ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ನಮಗೆ ಬೆನ್ನು ತಟ್ತಾ ಇದ್ದಾರೆ, ಪ್ರೋತ್ಸಾಹ ಕೊಡ್ತಿದ್ದಾರೆ. ತಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ಈ ಮೂಲಕ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಈ ದಿನ ನಾನೊಂದು ಕವಿತೆಯನ್ನು ತಮಗೆ ಕೇಳಿಸ್ಬೇಕು ಅಂತೇಳಿ ಕೂತಿದ್ದೇನೆ. ಈ ಕವಿತೆ ನನ್ನ ಎರಡನೇ ಕವನ ಸಂಕಲನ ಪುರಾವೆ ನೀಡಬೇಕಿಲ್ಲ ಸಂಕಲನದಿಂದ ಆಯ್ದುಕೊಂಡಂಥದ್ದು. ಮಳೆಗೆ ಸಂಬಂಧಪಟ್ಟಂತೆ ಬರೆದಂತಹ ಕವಿತೆ ಇದು. ಕೇವಲ ಬಾಹ್ಯದ ಆಕಾಶದಿಂದ ಸುರಿಯುವ ಮಳೆಯಷ್ಟೇ ಅಲ್ಲದೆ ಬೇರೊಂದು ಮಳೆಯನ್ನು ಕೂಡ ಈ ಕವಿತೆ ಧ್ವನಿಸುತ್ತೆ, ಹೇಳುತ್ತೆ ಅನ್ನುವಂಥದ್ದು. ದಯವಿಟ್ಟು ಈ ಕವಿತೆಯನ್ನು ಕೇಳಿ. ಕವಿತೆಯ ಶೀರ್ಷಿಕೆ ಮಳೆ. ನಿನ್ನೂರಲ್ಲಿ ಜೋರು ಮಳೆಯಂತೆ, ನಿನ್ನೂರಲ್ಲಿ ಜೋರು ಮಳೆಯಂತೆ ಎಲ್ಲೆಲ್ಲೂ ನೀರೇ ನೀರೆಂಬ ಸುದ್ದಿ. ನಿನ್ನೂರಲ್ಲಿ ಜೋರು ಮಳೆಯಂತೆ ಎಲ್ಲೆಲ್ಲೂ ನೀರೇ ನೀರೆಂಬ ಸುದ್ದಿ. ನೀನೆಲ್ಲಿದ್ದೀಯೋ ಅಲ್ಲೇ ನಿಲ್ಲು, ಮಳೆಯೊಂದಿಗೆ ಕೊಚ್ಚಿ ಹೋದೀಯೇ. ನಿನ್ನೂರಲ್ಲಿ ಜೋರು ಮಳೆಯಂತೆ ಎಲ್ಲೆಲ್ಲೂ ನೀರೇ ನೀರೆಂಬ ಸುದ್ದಿ. ನೀನೆಲ್ಲಿದ್ದೀಯೋ ಅಲ್ಲೇ ನಿಲ್ಲು, ಮಳೆಯೊಂದಿಗೆ ಕೊಚ್ಚಿ ಹೋದೀಯೇ. ನೆಲದೊಡಲು ಧಗಧಗಿಸಿ ಒಡಲೆರಡು ಕೆಂಡವಾದಾಗ, ನೆಲದೊಡಲು ಧಗಧಗಿಸಿ ಒಡಲೆರಡು ಕೆಂಡವಾದಾಗ ತಂಪಾಗಲೇಬೇಕು ಎಂಬಂತೆ ನಿಂತದ್ದು ಸೋನೆ ಮಳೆಗೆ. ಮೊದಲ ಮಳೆಯ ಮಣ್ಣ ಘಮಲು, ಮೊದಲ ಮಳೆಯ ಮಣ್ಣ ಘಮಲು, ಬಾನು ಭುವಿಯ ಸಂಗಮದ ಅಮಲು. ಮೈಯಲ್ಲೆಲ್ಲ ಬೆವರ ಮಳೆ, ಮೈಯಲ್ಲೆಲ್ಲ ಬೆವರ ಮಳೆ, ಜೀವ ಸಲೆಯ ತುಂತುರು ಮಳೆ. ನೀನು ನೀನು ನನ್ನ ಬಿಟ್ಟು ಹೋದ ಮೇಲೂ ನಿನ್ನದೇ ನೆನಪು ಬಿಸುಪು. ನೀನು ನನ್ನ ಬಿಟ್ಟು ಹೋದ ಮೇಲೂ ನಿನ್ನದೇ ನೆನಪು ಬಿಸುಪು, ಅದೇ ಮುತ್ತಿಕ್ಕಿದ ಕದಪುಗಳ ಹೊನಪು. ಕಾಡುವೆ ಏಕೆ, ಕಾಡುವೆ ಏಕೆ ಜಡಿಮಳೆಯಂತೆ? ಪ್ರೇಮ ತುಂಬಿದ ನಾವೆಯ ನೆನಪು, ಪ್ರೇಮ ತುಂಬಿದ ನಾವೆಯ ನೆನಪು, ಕೊರಳಿಗೆ ಸುತ್ತಿದ ಬಳಸು ಕೈಗಳು, ಒಂದಾಗಿದ್ದ ದೇಹಗಳ ನಿಟ್ಟುಸಿರು ಮಳೆಯೊಂದಿಗೆ ಕೊಚ್ಚಿ ಹೋಗದು. ಪ್ರೇಮ ತುಂಬಿದ ನಾವೆಯ ನೆನಪು, ಕೊರಳಿಗೆ ಸುತ್ತಿದ ಬಳಸು ಕೈಗಳು, ಒಂದಾಗಿದ್ದ ದೇಹಗಳ ನಿಟ್ಟುಸಿರು ಮಳೆಯೊಂದಿಗೆ ಕೊಚ್ಚಿ ಹೋಗದು. ನಾವು ಕುಳಿತು ನಾವು ಕುಳಿತು ತಾಸುಗಟ್ಟಲೆ ಮಾತಾಡಿದ ಆ ಪಾರ್ಕು ಮಳೆಯಲ್ಲಿ ತೇಲುತ್ತಿತ್ತು. ಅದರೊಂದಿಗೆ ನೀನು.
ನಾವು ಕುಳಿತು ತಾಸುಗಟ್ಟಲೆ ಮಾತಾಡಿದ ಆ ಪಾರ್ಕು ಮಳೆಯಲ್ಲಿ ತೇಲುತ್ತಿತ್ತು, ಅದರೊಂದಿಗೆ ನೀನು. ಕಾಡುವ ನೆನಪಿಗೆ ಕಡಿವಾಣವೇ, ಕಾಡುವ ನೆನಪಿಗೆ ಕಡಿವಾಣವೇ, ನಿಲ್ಲಿಸಲಾದೀತೆ ಮಳೆಯ. ಕಾಡುವ ನೆನಪಿಗೆ ಕಡಿವಾಣವೇ, ನಿಲ್ಲಿಸಲಾದೀತೆ ಮಳೆಯ. ಸಂಬಂಧ ಕಳಚಿದರು ಕಿತ್ತು ಹಾಕಬೇಡ, ಸಂಬಂಧ ಕಳಚಿದರೂ ಕಿತ್ತು ಹಾಕಬೇಡ ಮನದ ಮೂಲೆಯಿಂದ. ಮಳೆ ನಿಂತ ಮೇಲೂ ಹನಿಗಳ ಹನಿದಾಟ, ಬೇಡವೆಂದರೂ ಕಾಡುವ ಕಾದಾಟ, ಬಿಡುವನೆಂದರೂ ಬಿಡದಿ ಮಾಯದಾಟ. ಸಂಬಂಧ ಕಳಚಿದರೂ ಕಿತ್ತು ಹಾಕಬೇಡ ಮನದ ಮೂಲೆಯಿಂದ. ಮಳೆ ನಿಂತ ಮೇಲೂ ಹನಿಗಳ ಹನಿದಾಟ, ಬೇಡವೆಂದರೂ ಕಾಡುವ ಕಾದಾಟ, ಬಿಡುವೆನೆಂದರೂ ಬಿಡದಿ ಮಾಯದಾಟ, ಬಿಡುವೆನೆಂದರೂ ಬಿಡದಿ ಮಾಯದಾಟ. ನಮಸ್ಕಾರ. ಇದು ಈ ಹೊತ್ತಿನ ಕವಿತೆ. ತಮಗೆಲ್ಲ ಏನು ಅನ್ನಿಸ್ತು ಅನ್ನುವಂಥದ್ದನ್ನು ನಮಗೆ ಕಳಿಸಿ. ಜೊತೆಗೆ ನಿಮ್ಮ ಅಭಿಪ್ರಾಯ ಭಾಳ ಮುಖ್ಯ. ಅದ್ರ ಜೊತೆಗೆ ನೀವು ಈ ಸಾಹಿತ್ಯದ ಕಾರ್ಯಕ್ರಮಗಳಿಗೆ ಈ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದ್ರ ಮೂಲಕ ನಮ್ಮನ್ನು ಮತ್ತಷ್ಟು ಪ್ರೋತ್ಸಾಹಿಸಿ ಅಂತೇಳಿ ಕೇಳ್ಕೊತೇನೆ. ಧನ್ಯವಾದ.